ಹಾಯ್ ಹಲೋ ನಮಸ್ಕಾರ, welcome to Hodophile Kannada. So winter trip ನ ಡೇ ಒನ್ ಅಲ್ಲಿ ನೆಕ್ಸ್ಟ್ ಜಾಗಕ್ಕೆ ಬಂದಿದೀವಿ. ಇದ್ರ ಹೆಸರು ಯುಗೆಂದೋ ಕೇವ್ಸ್ ಅಂತ. ಸೊ ಜಪಾನ್ ಅಲ್ಲಿ ಇದು one of the oldest cave, limestone cave ಅಂತೆ. ಸೊ ಈ ಯುಗೆಂದೋ ಕೇವ್ಸ್ ಒಳಗಡೆ ಆರ್ಟಿಸ್ಟಿಕ್ ಬ್ಯೂಟಿ ಮತ್ತೆ ಸ್ಟೋನ್ ಪಿಲ್ಲರ್ಸ್ ನೋಡಕ್ ಸಿಗುತ್ತೆ. ಸೊ ಒಳಗಡೆ ಹೋಗೋಣ ಬನ್ನಿ. ಸೊ ಟಿಕೆಟ್ ಪ್ರೈಸ್ ಬಂದು ಒಬ್ರಿಗೆ ಸಾವಿರದ ನೂರು ಯೆನ್ ಇರುತ್ತೆ. ಸೊ ಈ ಕೌಂಟರ್ ಅಲ್ಲಿ ಟಿಕೆಟ್ ತಗೊಂಡು ಕೇವ್ನ ಎಂಟ್ರಿ ಆಗ್ಬೇಕು. ಸೊ ನೋಡ್ಬೋದು ನೀವು, ಹಳೆ ಸ್ಟೋನ್ ಏಜ್ ಕಾಲದೆಲ್ಲ ಸ್ಟೋನ್ಸ್ ಇಟ್ಟಿದ್ದಾರೆ. ಇದನ್ನ ಎಂಟ್ರೆನ್ಸ್ ಅಷ್ಟೇ. ಸೊ ಆಕ್ಚುಯಲ್ ಕೇವ್ಸ್ ಇವಾಗ ಎಂಟ್ರಿ ಆಗ್ತೀವಿ. ಸೊ ಕಾಡ್ ಮಧ್ಯ ನಡ್ಕೊಂಡು ಹೋಗ್ತಾ ಇದೀವಿ. ಸ್ವಲ್ಪ ಮೇಲ್ ನಡ್ಕೊಂಡ್ ಬಂದ್ವಿ, ಕೇವೇ ಸಿಕ್ಲಿಲ್ಲ ಅಂತ ನೋಡ್ತಾ ಇದ್ವಿ. ಇದ್ಯಾವ್ದೋ ಡೋರ್ ಸಿಕ್ಕಿದೆ. ಓಹೋ, ಡೋರ್ ಓಪನ್ ಆದ್ರೆ ಒಳಗಡೆ ಕೇವು ಗುರು. ಕೆಳಗಡೆ ಇಳ್ಕೊಂಡು ಹೋಗೋಣ ಬನ್ನಿ. ಓಹೋ, ಸುತ್ತ ಕಲ್ಲಿನ ಕೇವು, ಮಧ್ಯ ಚಿಕ್ಕ ದಾರಿ, ಸ್ವಲ್ಪ ಸ್ವಲ್ಪ ದೂರಕ್ಕೆ ಲೈಟ್ ಬೇರೆ ಹಾಕಿದ್ದಾರೆ, ಪರವಾಗಿಲ್ಲ. ಇದೇನ್ ಗುರು ಹಿಂಗಿದೆ ಇಲ್ಲಿ, ಮೆಟ್ಲುಗಳು ಬೇರೆ ಇದೆ. ಬನ್ನಿ ಕೆಳಗೆ ಹೋಗಿ ನೋಡೋಣ. ಇದೇನ್ ಕೆಳಗಡೆ ಹೋಗ್ತಾ ಇದ್ರೆ ಹೋಗ್ತಾನೆ ಇದೆಯಲ್ಲ ಗುರು, ಯಾವ್ದೋ ಪಾತಾಳ ಲೋಕಕ್ಕೆ ಬಂದಂಗಿದೆ. ಏನಿದೆಯೋ ಗೊತ್ತಿಲ್ಲ. ಓ, ಇಲ್ಲೇನೋ ಸ್ಟ್ಯಾಚು ತರ ಕಾಣಿಸ್ತಾ ಇದೆ. ನಾವು ಬೇರೆ ಇಬ್ರೇ ಇದೀವಿ, ಯಾವ ನನ್ ಮಗನೂ ಇಲ್ಲ ಇಲ್ಲಿ. ಒಂಥರ ಫೀಲಿಂಗ್ ಡಿಫ್ರೆಂಟ್ ಆಗಿದೆ. ನಮ್ ಯಾಣ ಕೇವ್ಸು ಎಲ್ಲ ನೆನಪಾಗ್ತಾ ಇದೆ. ಹಂಗೆ ಸ್ಲೈಟ್ ಆಗಿ ಮಂಜು ಮೇಲ್ ಬಾಯ್ಸು ನೆನಪಾಗ್ತಾ ಇದೆ. ಒಬ್ರು ಇಲ್ಲ ಗುರು, ನಾವಿಬ್ರೇ ಬಂದಿರೋದು ಕೇವ್ಸ್ ಒಳಗೆ.
ಇಲ್ಲಿ ಬೇರೆ ಎರಡು ದಾರಿ ಇದೆ, ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ. ಬನ್ನಿ, ಕೆಳಗ್ ಬೇಡ, ಸದ್ಯಕ್ಕೆ ಮೇಲೆ ಹೋಗೋಣ. ಫುಲ್ಲು ಬಂಡೆಗಳ ಒಳಗೆ ಕೇವು ಗುರು, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ಇಲ್ಲಿ ಯಾವುದೋ ಒಂದು ಹೊಂಡ ಅಡ್ಡ ಹಾಕಿದ್ದಾರೆ ಗ್ರಿಲ್. ಓ, ಇಲ್ಲಿ ನೋಡಿ ಕೆಳಗ್ ನೀರು ಕಾಣಿಸ್ತಿದ್ಯಾ? ಬನ್ನಿ ಕೆಳಗೋಗಿ ನೋಡೋಣ. ಓಹೋ, ಇಷ್ಟು ಡೀಪಲ್ಲಿ ಪ್ಯೂರ್ ವಾಟರ್ ಗುರು. ಏಣಿ ಬೇರೆ ಹಾಕಿದ್ದಾರೆ, ಬಟ್ ಕೆಳಗೆ ಹೋಗಲ್ಲ. ಹಾಗೆ ಇಲ್ಲಿ ಬುದ್ಧ ಸ್ಟ್ಯಾಚು ಕೂಡ ನೋಡ್ಬೋದು. ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಬನ್ನಿ ವಾಪಸ್ ಹೋಗೋಣ. ಏನೇನೋ ಸ್ಕಲ್ಪ್ಚರ್ ತರ, ಅಂದ್ರೆ ಅಷ್ಟು ಐಡೆಂಟಿಫೈ ಮಾಡಕ್ ಆಗ್ತಿಲ್ಲ, ಬಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೇನೋ ಹಳೆ ಸ್ಟೋನ್ ಏಜ್ ಕಾರ್ವಿಂಗ್ಸ್ ಇದೆ. ಇಲ್ಲಿ ನೋಡಿ, ಒಂಥರ ಡಿಫ್ರೆಂಟ್ ಆಗಿದೆ ಇದು. ಫೈನಲಿ ಎಕ್ಸಿಟ್ ಸಿಕ್ತು. ಯಪ್ಪ, ಡಿಫ್ರೆಂಟ್ ಆಗಿತ್ತು ಒಳಗಡೆ ಎಕ್ಸ್ಪೀರಿಯನ್ಸು. ಸೊ ನಿಮ್ಗೇನು ಅನ್ನಿಸ್ತು ಯುಗೆಂದೋ ಕೇವ್ಸ್ ಅಂತ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ನಮಸ್ಕಾರ.